ನಮಸ್ಕಾರ, ಫ್ಲಾಶ್ ನ್ಯೂಸ್ಗೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್, ನೀವೇನಾದ್ರೂ ಇನ್ಸ್ಟಾಗ್ರಾಮ್ ಮೂಲಕ ಫ್ರೆಂಡ್ ಮಾಡ್ಕೊಂಡ್ರೆ ಅಥವಾ ಇನ್ಸ್ಟಾಗ್ರಾಮ್ ಫ್ರೆಂಡ್ ಅಂತ ಅವರನ್ನ ನಂಬಿ ಹೋದ್ರೆ ನಿಮ್ಮ ಜೀವಕ್ಕೇನೆ ಆಪತ್ತು ಬರುತ್ತೆ, ಹುಷಾರ್. ಅಂಥದ್ದೇ ಘಟನೆ ಇಲ್ಲಿ ನಡೆದಿರುವಂಥದ್ದು. ಇನ್ಸ್ಟಾಗ್ರಾಮ್ ಫ್ರೆಂಡ್ ಅಂತ ನಂಬಿ ಹೋದ್ರೆ ಹುಷಾರಾಗಿರಿ, ಸುತ್ತಾಡೋಣ ಅಂತ ಕರೆದು ಕೊಂದೇ ಬಿಡ್ತಾರೆ, ಎಚ್ಚರಿಕೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ಮತ್ತೊಂದು ಮರ್ಡರ್ ಪ್ರಕರಣ ಈಗ ನಡೆದಿರುವಂಥದ್ದು. ಇನ್ಸ್ಟಾಗ್ರಾಮ್ ಫ್ರೆಂಡ್ನಿಂದ ಮಂಡ್ಯದ ಗೃಹಿಣಿಯ ಕೊಲೆಯಾಗಿದೆ. ಕೆ.ಆರ್.ಪೇಟೆ ತಾಲೂಕಿನ ಕರೋಟಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಹಾಸನದ ಹೊಸಕೊಪ್ಪಲು ಗ್ರಾಮದ ಪ್ರೀತಿ ಎಂಬ ಗೃಹಿಣಿ, 35 ವರ್ಷದ ಪ್ರೀತಿ ಎಂಬ ಗೃಹಿಣಿ ಕೊಲೆಯಾಗಿರುವ ದುರ್ದೈವಿ. ಇನ್ನು ಕೆ.ಆರ್.ಪೇಟೆ ತಾಲೂಕಿನ ಕರೋಟಿ ಗ್ರಾಮದ ಪುನೀತ್, 28 ವರ್ಷದ ಪುನೀತ್ ಆರೋಪಿ. ಎಸ್, ಇಬ್ಬರ ಫೋಟೋಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಗಮನಿಸಬಹುದು. ನೋಡಿ, ಈತ ಪುನೀತ್ ಅಂತ ಹೇಳಿ ಇವನ ಹೆಸರು. ಈತ ಈಕೆಯನ್ನ ಇನ್ಸ್ಟಾಗ್ರಾಮ್ ಮುಖಾಂತರ ಫ್ರೆಂಡ್ ಮಾಡ್ಕೋತಾನೆ. ಇನ್ನು ಸ್ನೇಹಿತರಾಗಿ ಮಾತನಾಡ್ತಾ ಇರ್ತಾರೆ. ಸುತ್ತಾಡೋಣ ಬಾ ಅಂತ ಕರೆಸಿಕೊಂಡು ಕೊಲೆನೇ ಮಾಡಿದ್ದಾನೆ. ಕಳೆದ 10 ದಿನಗಳ ಹಿಂದಷ್ಟೇ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗಿದ್ರಂತೆ. ಇದೇನು ತಿಂಗಳು ವರ್ಷಗಳ ಪರಿಚಯ ಅಲ್ಲ, ಕೇವಲ 10 ದಿನಗಳ ಹಿಂದಷ್ಟೇ ಇಬ್ಬರು ಕೂಡ ಪರಿಚಯಸ್ಥರಾಗಿದ್ದಾರೆ. ಇನ್ನು ಭಾನುವಾರ ಗೃಹಿಣಿ ಜೊತೆ ಮೈಸೂರಿನ ಕೆಆರ್ಎಸ್ನಲ್ಲಿ ಸುತ್ತಾಡಿದ್ದಾರೆ. ಬಳಿಕ ಕತ್ತರಘಟ್ಟ ಅರಣ್ಯ ಪ್ರದೇಶದಲ್ಲಿ ಗೃಹಿಣಿಯನ್ನ ಹತ್ಯೆ ಮಾಡಿದ್ದಾನೆ ಈ ಪಾಪಿ. ಗೃಹಿಣಿ ಮೈಮೇಲಿದ್ದ ಚಿನ್ನಕ್ಕಾಗಿ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಕೊಲೆ ಮಾಡಿ ತನ್ನ ಜಮೀನಿನಲ್ಲಿ ಮೃತದೇಹವನ್ನ ಈತ ಮುಚ್ಚಿಟ್ಟಿದ್ನಂತೆ. ಹಾಸನ ಪೊಲೀಸ್ ಠಾಣೆಗೆ ಗೃಹಿಣಿಯ ಪತಿ ನಾಪತ್ತೆ ಕೇಸನ್ನ ದಾಖಲಿಸ್ತಾರೆ. ಇನ್ನು ಮೊಬೈಲ್ ನಂಬರ್ ಮೂಲಕ ಆರೋಪಿಯನ್ನ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ಸ್ಥಳಕ್ಕೆ ಹಾಸನ ಹಾಗೂ ಕಿಕ್ಕೇರಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ Lara Prasanna. Prasanna, social media advantage ಕೂಡ ಇದೆ, ಅದರಿಂದ ಡಿಸ್ಅಡ್ವಾಂಟೇಜ್ ಕೂಡ ಇದೆ ಅನ್ನೋದು ಇದೇ ವಿಚಾರಗಳಿಗೇನೆ. ನೋಡಿ, ಸೋಷಿಯಲ್ ಮೀಡಿಯಾ ಮುಖಾಂತರ ಫ್ರೆಂಡ್ಸ್ ಆಗ್ತಾರೆ, ಅದು ಕೂಡ 10 ದಿನಗಳ ಹಿಂದಷ್ಟೇ ಆತನನ್ನ ನಂಬಿ ಸ್ನೇಹಿತ ಸಿಕ್ಕ ಅಂತ ಈಕೆ ಕೂಡ ಮೀಟ್ ಮಾಡೋಣ ಅಂತ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಈತ ಕೊಲೆನೇ ಮಾಡಿಬಿಟ್ಟಿದ್ದಾನೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಕೇವಲ ಚಿನ್ನಕ್ಕಾಗಿ ನಡೆದಿರುವಂತಹ ಕೊಲೆನಾ ಇದು ಅಥವಾ ಬೇರೆ ಏನಾದರೂ ಇದೆಯಾ? Over all details.
ಹೌದು ಮಧುಬಾಲ, ಸಕ್ಕರೆ ನಾಡು ಮಂಡ್ಯದಲ್ಲಿ ಈಗ ಮತ್ತೊಂದು ಮರ್ಡರ್ ಕೂಡ ಆಗಿರುವಂತದ್ದು. ಏನೊಂದು ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯ ಆಗಿದಂತ ಗೃಹಿಣಿ ಈಗ ಕೊಲೆಯಾಗಿರುವಂತ ಘಟನೆ ಕೂಡ ನಡೆದಿರುವಂತದ್ದು. ಗೃಹಿಣಿಯನ್ನ ಕೊಲೆಗೈದು ಅವಳ ಶವವನ್ನ ಈಗ ಜೋಳದ ಕಡ್ಡಿಯ ಮೆದೆಯಲ್ಲಿ ಕೂಡ ಆ ಒಂದು ಮುಚ್ಚಿಟ್ಟಿ ಒಂದು ಆರೋಪವನ್ನ ಕೂಡ ಮಾಡಿರುವಂತದ್ದು. ಮಂಡ್ಯ ಜಿಲ್ಲೆಯ ಕೆ.ಆರ್.ಪೇಟೆ ತಾಲೂಕಿನ ಕರೋಟಿ ಗ್ರಾಮದಲ್ಲಿ ಈ ರೀತಿಯಾದಂತಹ ಒಂದು ದುರ್ಘಟನೆ ಕೂಡ ಜರುಗಿದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಹಾಸನದ ಹೊಸಕೊಪ್ಪಲು ಗ್ರಾಮದ ಪ್ರೀತಿ ಎಂಬ ಗೃಹಿಣಿ ಈಗ ಕೊಲೆಯಾಗಿರುವಂತ ದುರ್ದೈವಿ ಕೂಡ ಆಗಿರುವಂತದ್ದು. ಏನೋ ಒಂದು ಕೆ.ಆರ್.ಪೇಟೆ ತಾಲೂಕಿನ ಕರೋಟೆ ಗ್ರಾಮದ ಪುನೀತ್ ಅವರ ಒಂದು ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯ ಕೂಡ ಆಗಿತ್ತು. ಪರಿಚಯ ಈಗ ಕೊಲೆಯಲ್ಲಿ ಕೂಡ ಅಂತ್ಯವಾಗಿರುವಂತದ್ದು. ಏನೋ ಒಂದು ಪುನೀತ್ ಅವರು ಮತ್ತೆ ಪ್ರೀತಿಯವರು 10 ದಿನಗಳ ಹಿಂದೆ ಪರಸ್ಪರ ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯನ ಕೂಡ ಮಾಡಿ ಭಾನುವಾರ ಗೃಹಿಣಿ ಜೊತೆ ಮೈಸೂರು KRS ನಲ್ಲಿ ಸುತ್ತಾಟವನ್ನ ಕೂಡ ಮಾಡಿ ಬಳಿಕ ಕತ್ತರಘಟ್ಟ ಅರಣ್ಯ ಪ್ರದೇಶದಲ್ಲಿ ಗೃಹಿಣಿಯನ್ನ ಕೂಡ ಹತ್ಯೆಗೈದಿರುವಂತ ದುರ್ಘಟನೆ ಕೂಡ ನಡೆದಿದೆ ಅಂತ ಹೇಳ್ತಾರೆ. ತನ್ನ ಬಳಿ ಇದ್ದಂತ ಚಿನ್ನದ ಒಡವೆಗಳನ್ನ ಈಗ ಆ ಒಂದು ದೋಚಿ ಮಹಿಳೆಯನ್ನ ಕೂಡ ಈಗ ಕೊಲೆ ಮಾಡಿರುವಂತ ದುರ್ಘಟನೆ ನಡೆದಿರುವಂತದ್ದು. ಈತ ಗೃಹಿಣಿಯ ಗಂಡ ಸುಂದರೇಶ್ನಿಂದ ಹೆಂಡತಿ ನಾಪತ್ತೆ ಬಗ್ಗೆ ಪೊಲೀಸ್ ಠಾಣೆಗೆ ಕೂಡ, ಹಾಸನದ ಪೊಲೀಸ್ ಠಾಣೆಗೆ ಕೂಡ ದೂರನ್ನ ಕೂಡ ನೀಡಿರ್ತಾರೆ. ಆ ದೂರಿನ ಹಿನ್ನೆಲೆ ಆ ಒಂದು ಪತ್ತೆ ಹಚ್ಚ ಹೋದಾಗ ಮೊಬೈಲ್ ನಂಬರ್ ಮೂಲಕ ಆರೋಪಿಯನ್ನ ಈಗ ಪತ್ತೆ ಹಚ್ಚಿ ಆರೋಪಿಗೆ ಕೂಡ ಈಗ ಬಲೆ ಬೀಸಿರುವಂತದ್ದು. ಈ ಒಂದು ಪ್ರಕರಣ ಕಿಕ್ಕೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕೂಡ ಜರುಗಿರುವಂತದ್ದು. ಮಧುಮಲ,
ಎಸ್, ಇನ್ನು ಪ್ರಸನ್ನ, ಇವರು ಕೇವಲ 10 ದಿನಗಳ ಹಿಂದೆ ಅಷ್ಟೇ ಪರಿಚಯ ಆಗಿದ್ರು ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಈತನನ್ನ ನಂಬಿ ಈಕೆ ಯಾವ ರೀತಿ ಭೇಟಿ ಮಾಡೋದಕ್ಕೆ ಬಂದ್ಲು ಅಂತ ಪತಿಗೆ ಏನಾದರೂ ಈ ಬಗ್ಗೆ ಡೀಟೇಲ್ಸ್ ಸಿಕ್ಕಿದೆಯಾ?
ಯಾವುದೇ ರೀತಿಯಾದಂತ ಒಂದು ಮಾಹಿತಿ ಕೂಡ ಇರ್ಲಿಲ್ಲ. ಆದ್ರೆ ಏನೋ ಒಂದು ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯ ಆದಂತ ಈ ಒಂದು ಪ್ರೀತಿ ಈಗ ಒಂದು ಯುವಕನನ್ನ ಕೂಡ ಭೇಟಿ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯಾದಂತ ಒಂದು ದುರ್ಘಟನೆ ಕೂಡ ಜರುಗಿರುವಂತದ್ದು.
ಎಸ್, thank you Prasanna ನಿಮ್ಮೆಲ್ಲ ಮಾಹಿತಿಗಾಗಿ.